ಪುರಸಭೆ ವ್ಯಾಪ್ತಿಯಲ್ಲಿ ವಾಣಿಜ್ಯ ಮಳಿಗೆಗಳ ಹರಾಜು ಪ್ರಕ್ರಿಯೆ ಹಾಗೂ ತೆರಿಗೆ ಸಂಗ್ರಹದಲ್ಲಿ ಸರ್ಕಾರದ ನಿಯಮಗಳನ್ನು ಉಲ್ಲಂಘಿಸಿಲ್ಲ ಎಂದು ಪುರಸಭೆ ಮುಖ್ಯಾಧಿಕಾರಿ ಸುರೇಶ್ ಸ್ಪಷ್ಟಪಡಿಸಿದರು. ಪುರಸಭೆಯ ಮುಖ್ಯಾಧಿಕಾರಿ ಹಾಗೂ ಕಂದಾಯ ಅಧಿಕಾರಿಗಳು ನಿಯಮ ಪಾಲಿಸಿಲ್ಲ ಎಂದು ಆರೋಪಿಸಿ ಕೆಲವು ಸದಸ್ಯರು 2 ದಿನಗಳ ಹಿಂದೆ ಪ್ರತಿಭಟನೆ ನಡೆಸಿದ್ದರು. ನನ್ನ ಮೇಲಿನ ಆರೋಪ ಸತ್ಯಕ್ಕೆ ದೂರವಾದದ್ದು. ನಿಯಮಗಳ ಪ್ರಕಾರ ಹರಾಜು ಸಂಬಂಧ ಒಂದು ತಿಂಗಳ ಮುಂಚಿತವಾಗಿ ಸ್ಥಳೀಯ ಪತ್ರಿಕೆಯಲ್ಲಿ ಜಾಹೀರಾತು ನೀಡಿದ್ದೇವೆ ಮತ್ತು ಪತ್ರಿಕೆಯ ನಾಮಫಲಕದಲ್ಲಿ ಅಳವಡಿಸಿದ್ದೇವೆ. ನಾವು ಸರ್ಕಾರದ ಆದೇಶವನ್ನು ಪಾಲಿಸಿದ್ದೇವೆ, ಯಾವುದೇ ಲೋಪ ಎಸಗಿಲ್ಲ. ಹರಾಜು ಬಾಬ್ತುಗಳ ಸಾರ್ವಜನಿಕ ಬಹಿರಂಗ ಹರಾಜು ಪ್ರಕ್ರಿಯೆಯನ್ನು ಸಭೆಯಲ್ಲಿ ಮಂಡಿಸಿ ಅಧ್ಯಕ್ಷರ ಒಪ್ಪಿಗೆ ಪಡೆದು ನಂತರ ಅನುಮೋದಿಸಿದ್ದೇವೆ. ತೆರಿಗೆಗೆ ಸಂಬಂಧಿಸಿದಂತೆ 1.90 ಲಕ್ಷ ಇದ್ದು, ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ 1.18 ಲಕ್ಷದಷ್ಟು ತೆರಿಗೆ ಸಂಗ್ರಹವಾಗಿರುತ್ತದೆ. ಬಾಕಿ ಉಳಿಸಿಕೊಂಡಿರುವವರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಪುರಸಭೆ ವ್ಯಾಪ್ತಿಯಲ್ಲಿ ಮೂಲಭೂತ ಸೌಲಭ್ಯಗಳಿಗೆ ಸಂಬಂಧಿಸಿದಂತೆ ಕುಡಿಯುವ ನೀರು, ಚರಂಡಿ, ರಸ್ತೆಗಳನ್ನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸದಸ್ಯರ ಆದೇಶದಂತೆ ಅಭಿವೃದ್ಧಿ ಮಾಡುತ್ತಿದ್ದು, ಸಾರ್ವಜನಿಕರಿಗೆ ಜನಸ್ನೇಹಿಯಾಗಿ ನಮ್ಮ ಇಲಾಖೆಯ ಅಧಿಕಾರಿಗಳು ಕೆಲಸ ಮಾಡುತ್ತಿದ್ದೇವೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಸುರೇಶ್ ಅಂತ ಸರ್, ಎಚ್ ಡಿ ಕೋಟೆ ಪುರಸಭೆ ಚೀಫ್ ಆಫೀಸರು ಸರ್. ನಾನು ನಿನ್ನೆ ದಿನ ಮತ್ತೆ ಏನು ಸಾರ್ವಜನಿಕ ದಿನಪತ್ರಿಕೆಗಳಲ್ಲಿ ಪ್ರಕಟ ಆಗಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಎಚ್ ಡಿ ಕೋಟೆ ಪುರಸಭೆಗೆ ಸೇರಿದಂಥ ಒಂದು ವಾಣಿಜ್ಯ ಮಳಿಗೆಯನ್ನು ಹರಾಜಿಗೆ ನಾವು ಕರೆದಿದ್ದೀವಿ ಸರ್. ಹರಾಜಿಗೆ ಸಂಬಂಧಪಟ್ಟಂತೆ ನಿಯಮಗಳನುಸಾರವಾಗಿ ಏನು ಮುಂಚಿತವಾಗಿ ದಿನಪತ್ರಿಕೆಯಲ್ಲಿ ಪ್ರಕಟ ಆಗಬೇಕು ಮತ್ತು ಮಾಹಿತಿಯನ್ನು ಕೊಡಬೇಕು ಅನ್ನೋದನ್ನು ನಾವು ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ವಿ. ಆಂದೋಲನ ದಿನಪತ್ರಿಕೆಗೂ ಕೂಡ ಮಾಹಿತಿಯನ್ನು ಕೊಟ್ಟು ಹರಾಜಿಗಿಂತ ಒಂದು ತಿಂಗಳ ಮುಂಚಿತವಾಗಿ ಅದು ದಿನಪತ್ರಿಕೆ ಪ್ರಕಟ ಆಗಿರುತ್ತೆ. ದಿನಪತ್ರಿಕೆ ಪ್ರಕಟವಾದ ನಂತರ ಒಂದು ತಿಂಗಳ ನಂತರ, ಅಂದರೆ 9ನೇ ತಾರೀಕು, ಅಂದರೆ ಇದೇ ತಿಂಗಳ 9ನೇ ತಾರೀಕು ಹರಾಜನ್ನು ನಾವು ಹಮ್ಮಿಕೊಂಡಿದ್ವಿ. ಹರಾಜನ್ನು ನಾವು ನಿಯಮಾನುಸಾರವಾಗಿ ಮತ್ತು ನಿಯಮಗಳ ಅನುಸಾರವಾಗಿ ನಮ್ಮ ಕಚೇರಿಯನ್ನು ನಾವು ಮಾಡಿದ್ದೀವಿ. ಈ ಒಂದು ಹರಾಜು ಸಂಬಂಧಪಟ್ಟಂತೆ ಮೂರು ಮಂದಿ ಬಿಡ್ಡುದಾರರು ಡಿಡಿಯನ್ನು ಸಲ್ಲಿಸಿ ಅವರು ಹರಾಜಿಗೆ ಭಾಗವಹಿಸಿದರು. 9ನೇ ತಾರೀಕು ಹರಾಜನ್ನು ನಾವು ನೆರವೇರಿಸಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಎಚ್ ಪುರಸಭೆಯ ಕೆಲವು ಗೌರವಾನ್ವಿತ ಸದಸ್ಯರು ಮಾಹಿತಿಯನ್ನು ಕೊಟ್ಟಿಲ್ಲ ಮತ್ತು ಪ್ರಚಾರ ಮಾಡಿಲ್ಲ ಅಂತ ಹೇಳಿ ಅವರು ಆರೋಪವನ್ನು ಮಾಡಿ 10ನೇ ತಾರೀಕು ಪ್ರತಿಭಟನೆ ನಡೆದುಕೊಂಡಿದ್ದಂಥ ಪ್ರತಿಭಟನೆ ಮಾಡಿದಂಥ ವಿಚಾರನೂ ಕೂಡ ಗೊತ್ತಿರತಕ್ಕಂಥ ಸಂಗತಿ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಆಧಾರಗಳಿಲ್ಲದೆ, ಮಾಹಿತಿ ಇಲ್ಲದೆ ಈ ಥರ ಸತ್ಯಕ್ಕೆ ದೂರವಾದಂಥ ಆರೋಪಗಳನ್ನು ಮಾಡುವುದು ಅದು ಸರಿಯಲ್ಲ ಅನ್ನೋದು ನನ್ನ ಭಾವನೆ. ನಾವು ಏನು ನಿಯಮಗಳಿದೆ, ನಿಯಮಗಳ ಅನುಸಾರವಾಗಿ ಹರಾಜು ಪ್ರಕ್ರಿಯೆಯನ್ನು ನಾವು ನೆರವೇರಿಸಿದ್ದೇವೆ. ಹರಾಜಿನಲ್ಲಿ ಮೂರು ಜನ ಭಾಗವಹಿಸಿ ಆ ಮಳಿಗೆ ಸಂಬಂಧಪಟ್ಟ 8,900 ರೂಪಾಯಿಗೆ ಅಕಾಯರು ಬಿಡ್ಡು ಆಗಿರ್ತಕ್ಕಂಥ ವಿಚಾರ ಇದೆ. ನಂತರದಲ್ಲಿ GST ಸೇರಿ ಸುಮಾರು 10,500 ರೂಪಾಯಿಗಳು ಅದು ಮಾಸಿಕ ಬಾಡಿಗೆಯಾಗಿ ಆಗುತ್ತೆ ಸರ್. ಈ ಹರಾಜನ್ನು ನಮ್ಮ ಕೌನ್ಸಿಲ್ ಮೀಟಿಂಗಲ್ಲಿ ಮಂಡಿಸಿ ಅನುಮೋದನೆಯನ್ನು ಪಡೆದುಕೊಂಡು ಮುಂದಿನ ನಾವು ಸ್ಥಿರೀಕರಣ ಸಂಬಂಧಪಟ್ಟಂತೆ ನಾವು ವರ್ಕ್ ಆರ್ಡರ್ ಕೊಡ್ತಕ್ಕಂಥ ನಾವು ಕೆಲಸವನ್ನು ಮಾಡ್ತೇವೆ. ನಂತರದಲ್ಲಿ ಸರ್, ಹೆಸರುಘಟ್ಟ ಪುರಸಭೆಯಲ್ಲಿ ಆಸ್ತಿ ತೆರಿಗೆ ಸಂಬಂಧಪಟ್ಟಂತೆ ಕೆಲವು ಆರೋಪಗಳು ಕೇಳಿಬಂದಿದ್ವು. ಆದರೆ ಸರ್, ನಮ್ಮ ಹೆಸರುಘಟ್ಟ ಪುರಸಭೆಗೆ ಸಂಬಂಧಪಟ್ಟಂತೆ ಈ ಒಂದು 2026ನೇ ಸಾಲಿನ ಡಿಮ್ಯಾಂಡು 1 ಕೋಟಿ 90 ಲಕ್ಷ ಡಿಮ್ಯಾಂಡನ್ನು ನಾವು ನಿಗದಿ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಅಕ್ಟೋಬರ್ ಮೊದಲ ವಾರಕ್ಕೆ ಸುಮಾರು ನಮಗೆ 1 ಕೋಟಿ 18 ಲಕ್ಷ ಈಗಾಗಲೇ ನಾವು ಆಸ್ತಿ ತೆರಿಗೆಯನ್ನು ಕಲೆಕ್ಟ್ ಆಗಿದೆ. ಮತ್ತು ಆಸ್ತಿ ತೆರಿಗೆ ಸಂಗ್ರಹಣೆ ಸಂಬಂಧಪಟ್ಟಂತೆ ಜಾಥಾ ಕಾರ್ಯಕ್ರಮಗಳು, ಸ್ಪೆಷಲ್ ಡ್ರೈವ್ ಕಾರ್ಯಕ್ರಮಗಳು ಮತ್ತು ಯಾವುದು ಸ್ವಲ್ಪ ಜಾಸ್ತಿ ಬಿಡ್ಡನ್ನು ಮತ್ತು ಬಾಕಿಯನ್ನು ಉಳಿಸ್ಕೊಂಡಿದ್ದಾರೆ, ಅವ್ರಿಗೆಲ್ಲರೂ ಕೂಡ ನಾವು ಈಗಾಗಲೇ ನೋಟಿಸನ್ನು ನಾವು ಜಾರಿ ಮಾಡಿದ್ದೇವೆ. ಜಾರಿ ಮಾಡಿದ ನಂತರದಲ್ಲಿ ಇವಾಗ ಆಲ್ರೆಡಿ ಏನು ಬಾಕಿ ಉಳಿಸ್ಕೊಂಡಿದ್ರು ಅವರೆಲ್ಲ ಈಗ ತೆರಿಗೆಯನ್ನು ಪಾವತಿ ಮಾಡ್ತಿದ್ದಾರೆ. ಇವತ್ತು ಕೂಡ ಆದಿಚುಂಚನಗಿರಿ ಶಿಕ್ಷಣ ಸಂಸ್ಥೆಯವರು ಅವ್ರಿಗೆ ಸೆಸ್ಸನ್ನು ಕಟ್ಕೊಡ್ಬೇಕು ಅಂತ ಹೇಳಿ ಅವ್ರಿಗೆ ನೋಟಿಸನ್ನು ಕೊಟ್ಟಿದ್ವಿ. ಇವತ್ತು 6,61,000 ರೂಪಾಯಿಯನ್ನು ಕೂಡ ಅವರು ಚೆಕ್ ಮೂಲಕವಾಗಿ ಆಸ್ತಿ ತೆರಿಗೆ ಸೆಸ್ಸನ್ನು ಅವರು ಪಾವತಿ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ಇವಾಗ ಅಕ್ಟೋಬರ್ ಮೊದಲ ವಾರದಲ್ಲೇ 1 ಕೋಟಿ 18 ಲಕ್ಷ ನಮಗೆ ತೆರಿಗೆ ಸಂಗ್ರಹಣ ಆಗಿದೆ. ಮತ್ತು ಯಾವ್ಯಾವುದು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ತೆರಿಗೆಯನ್ನು ಕಟ್ಕೊಡ್ಬೇಕು, ಅವ್ರ ತೆರಳು ಕೂಡ ನಾವು ನೋಟಿಸನ್ನು ಕೊಟ್ಟಿದ್ದೀವಿ. ಅದನ್ನು ಫಾಲೋ ಅಪ್ ಕೂಡ ಮಾಡ್ತಾ ಇದ್ದೀವಿ. ಶೀಘ್ರದಲ್ಲಿ ಏನು ನಿಯಮಾನುಸಾರವಾಗಿ ತೆರಿಗೆಯನ್ನು ನಾವು ಪಾವತಿ ಮಾಡಬೇಕು, ಹಣದ ನಾವು ತೆರಿಗೆಯನ್ನು ನಾವು ಅದನ್ನು ಕಲೆಕ್ಷನ್ ಮಾಡ್ತೀವಿ ಸರ್. ನಂತರದಲ್ಲಿ ಸೌಲಭ್ಯಗಳಾಗಿ ಮೂಲಭೂತ ಸೌಲಭ್ಯಗಳು, ಕುಡಿಯ ನೀರಾಗಿರ್ಬೋದು, ಬೀದಿ ದೀಪ ಆಗಿರ್ಬೋದು ಮತ್ತು ಸ್ವಚ್ಛತೆ ಸಂಬಂಧಪಟ್ಟಂತೆ ಏನಾಗ್ಬೋ ಕೆಲಸ ಕಾರ್ಯಗಳನ್ನು ನಮ್ಮ ಕೌನ್ಸಿಲ್ನ ಸಹಕಾರದೊಂದಿಗೆ ಮತ್ತು ನಮ್ಮ ಮಾನ್ಯ ಅಧ್ಯಕ್ಷರು, ಮಾನ್ಯ ಉಪಾಧ್ಯಕ್ಷರು ಮತ್ತು ಮಾನ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷರು ಏನು ನಿರ್ದೇಶನಗಳನ್ನು ನೀಡ್ತಾ ಇದ್ದಾರೆ, ಆ ನಿರ್ದೇಶನವನ್ನು ಪಾಲನೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಸಾರ್ವಜನಿಕರಿಗೆ ಜನಸ್ನೇಹಿ ಆಡಳಿತವಾಗಿ ಮತ್ತು ಏನು ಸೌಲಭ್ಯಗಳನ್ನು ತಲುಪಿಸ್ಕೊಡ್ಬೇಕು, ಆ ಒಂದು ಸೌಲಭ್ಯಗಳನ್ನು ತಲುಪಿಸಿಕೊಡುವುದಕ್ಕೆ ನಾವು ಪ್ರಾಮಾಣಿಕವಾಗಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಸರ್.